ಹಾ baby, I should not have come here. It's very annoying. India has nothing to talk about it. I will come tomorrow, baby. Okay, bye bye baby, bye. Oh shit man, shit. Hey man, hey man, hey, hey you. Oh man, you know English?
ಆ
You know English?
Kannada.
Oh, Kannada. India is very boring. Hey man, ಒಂದ್ ದಿನಕ್ಕೆ ನನಗೆ ಇಂಡಿಯಾ ಬೋರ್ ಆಗ್ತಿದೆ. ನೀನು ಸಾಯೋವರ್ಗೆ ಹೇಗಿರ್ತೀಯ ಮ್ಯಾನ್?
ನಮ್ ದೇಶದ ಬಗ್ಗೆ ಮಾತಾಡ್ತಿದ್ಯಾ? ಹೋ ಬಾ, ಹಾಗಾದ್ರೆ ಕೂತ್ ಮಾತಾಡೋಣ. ಅಲ್ಲಿ ಕೂಡೋಣ ಬಾ,
Okay okay.
ಕೂಡು. ನಮ್ ದೇಶದ ಬಗ್ಗೆ ಮಾತಾಡ್ದಲ್ಲ, ಏನಿದೆ ದೇಶದಲ್ಲಿ ಅಂತ ಕೇಳಿದಲ್ಲ, ಏನಿಲ್ಲ ಅಂತ ಕೇಳಿ ಹೇಳ್ತೀನಿ. ಕಿತ್ತೂರು ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ, ಭಗತ್ ಸಿಂಗ್, ಛತ್ರಪತಿ ಶಿವಾಜಿ, ಇಮ್ಮಡಿ ಪುಲಕೇಶಿಯವರು ಕತ್ತಿ ಹಿಡ್ಕೊಂಡು ಹೋರಾಡಿದ ರಕ್ತದ ಕಲೆ ಈ ಭೂಮಿ ಮೇಲೆ ಐತೆ. ಬಸವಣ್ಣ, ಅಕ್ಕ ಮಾದೇವಿ, ಅಲ್ಲಮ ಪ್ರಭು, ಸರ್ವಜ್ಞರಂತ ಅದೆಷ್ಟೋ ಮಹಾಜ್ಯೋತಿಗಳ ಹಿತನುಡಿಗಳೈತೆ. ಅಷ್ಟೇ ಅಲ್ಲ, ನಾವ್ ಮಾಡಿರೋ ಪಾಪ ಕಳ್ಕೊಳಕ್ಕೆ ಸಿಂಧು, ಯಮುನಾ, ಗಂಗಾ, ನರ್ಮದಾ ಅಂತೇಳಿ ಹತ್ತಾರು ನದಿಗಳೈತೆ. ಶಕ್ತಿವಂತ ಹನುಮ, ಯುಕ್ತಿವಂತ ರಾಮನ ಜನ್ಮಭೂಮಿ ಐತೆ. ನೋಡುವವರ ಕಣ್ಣು ಸೆಳೆಯುವಂತಹ ಶಿಲ್ಪಿಗಳ ಶಿಲ್ಪಕಲೆಗಳೈತೆ. ಇಡೀ ವಿಶ್ವವೇ ತಿರುಗಿ ನೋಡುವಂತಹ ಸಂವಿಧಾನ ಬರೆದ ಡಾಕ್ಟರ್ BR Ambedkar ಅವರ ಜೀವನ ಚರಿತ್ರೆ ಐತೆ. ರಾಜ ರವಿವರ್ಮರ ಮಾತಾಡುವಂತ ಚಿತ್ರಕಲೆ ನಮ್ಮ ದೇಶದ ಕೊಡುಗೆ ಆಗೈತೆ. ಅದೇನೋ ಮರ್ತ್ ಬಿಡಂದಲ್ಲ, ಅದೇನೋ ಮರ್ತ್ ಬಿಡಂದಲ್ಲೋ,
What? Forget.
ಮರ್ತ್ ಬಿಡು. ಅದ್ ಹೆಂಗೋ ಮರೀಲಿ, ಅದ್ ಹೆಂಗ್ ಮರೀಲಿ? ನಾಡಿನ ಸಮಾಜ ಸುಧಾರಣೆ ಮಾಡಿದ ಗುರು ನಾನಕರ ಬೋಧನೆ ಹೆಂಗ್ ಮರೀಲಿ?
ಈ ದೇಶಕ್ಕೆ ವಿದ್ಯೆಯ ಜ್ಯೋತಿ ಹಚ್ಚಿದ ಜ್ಯೋತಿಬಾ ಫುಲೆಯ ಶ್ರಮ ಹೆಂಗ ಮರೀಲಿ? 16ನೇ ವಯಸ್ಸಿನಲ್ಲಿ ಪಾಕಿಸ್ತಾನದವರ ಬೆವರಿಳಿಸಿದ ಕ್ರಿಕೆಟ್ ಆಟಗಾರ ಸಚಿನ್ ತೆಂಡೂಲ್ಕರ್ ಅವರ ಸಾಧನೆ ಹೆಂಗ ಮರೀಲಿ? ಹೊಟ್ಟೆಗೆ ಬಟ್ಟೆಗೆ ಇಲ್ಲದವರ, ಅಂಗವಿಕಲರ, ರೋಗಿಗಳ ಪ್ರೀತಿಯಿಂದ ಸಮಾನತೆಯಿಂದ ಸಾಕಿದ ಆ ತಾಯಿ ಮದರ್ ತೆರಿಸಾ ತ್ಯಾಗ ಹೆಂಗ ಮರೀಲಿ? ಅಷ್ಟೇ ಅಲ್ಲ, ಹೊರಗಿನವ್ರು ಯಾರೇ ಬಂದ್ರು ನಮ್ಮವ್ರು ಅಂತ ಹೇಳಿ ಪ್ರೀತಿ ತುಂಬಿ ಸಂಸ್ಕಾರ ಮಮಕಾರ ಕಲ್ಸ್ಕೊಡೋ ಈ ಭಾರತ ಮಾತೆಯ ಹೆಂಗ ಮರೀಲಿ? ಇವತ್ತು ನೀ ಇಷ್ಟು ಆರಾಮಾಗಿ ಬಂದಿಲ್ಲಿ ಕೂತ್ಕೊಂಡಿದೆ ಅಂತಂದ್ರೆ ಇದು ಕಾರಣ ಯಾರು ಗೊತ್ತಾ? ಬಿಸಿಲು ಚಳಿ ಅನ್ನೋದು ಎದರದೆ ತನ್ನ ಕುಟುಂಬ ತೊರೆದು ತನ್ನ ಜೀವನ ಲೆಕ್ಕಿಸದೆ ಗಡಿ ಕಾಯ್ತಾ ಇದ್ದಾನಲ್ಲ, ಹಿಮಾಲಯದಲ್ಲಿ ತನ್ನ ಪ್ರಾಣನ ಒತ್ತೆ ಇಟ್ಟು ಕಾಯ್ತಾ ಇದ್ದಾನಲ್ಲ ಆ ನಮ್ಮ ಸೈನಿಕ, ಅವನ್ ಹೆಂಗ ಮರೀಲಿ? ನೀ ಎಲ್ಲಿ ಹುಟ್ಟಿ?
What?
Your birth place?
England.
ನೀ ಇಲ್ಲಿ ಯಾಕೆ ಹುಟ್ಟಿಲ್ಲ ಗೊತ್ತಾ? ಇಲ್ಲಿ ಹುಟ್ಬೇಕಂದ್ರೆ ಪುಣ್ಯ ಮಾಡಿರ್ಬೇಕು. ಅದು ಕರ್ನಾಟಕದಲ್ಲಿ ಹುಟ್ಬೇಕಂದ್ರೆ ಮೇಲ್ಗಡೆ ಪಡ್ಕೊಂಡು ಬಂದಿರ್ಬೇಕು. ನೀವು ನಮ್ಮನ್ನ ಎಷ್ಟೇ ಕೊಳ್ಳೆ ಹೊಡೆದು ಎಲ್ಲನೂ ತಗೊಂಡು ಹೋದ್ರಿ, ಆದ್ರೆ ನಿಮ್ಗೆ ನಮ್ಮ ಸಂಪ್ರದಾಯ ಸಂಸ್ಕಾರ ತಗೊಳ್ಳೋದಾಗ್ಲಿಲ್ಲ. ಯಾಕೆ ಹೇಳು? ಸಂಪ್ರದಾಯ ಸಂಸ್ಕಾರ ಅಂದ್ರೆ ನಮ್ಮ ಭಾರತ. ಸರಿ, ನೀನು ಹೋಗ್ಬೋದು.
What?
You can go now. ನಮ್ಮ ದೇಶದ ಬಗ್ಗೆ ಮಾತಾಡ್ತವೆ.
India.
ಜಗವ ಮೆಚ್ಚಿಸಿ ಅನಲ ಹೃದಯವ ನಿನ್ನೆಡೆಗೆ ನಾ ಸೆಳೆಯುವೆ. ಸೃಜಿಪೆ ಜಗದಲ್ಲಿ ನಿನ್ನ ಪೂಜಿಪ.